ಬನ್ನಿ, ಇವತ್ತಿನ ವಿಶ್ಲೇಷಣೆಯಲ್ಲಿ ನಾವು ಆಧುನಿಕ ಜೀವನದ ಅತಿ ದೊಡ್ಡ ಸವಾಲಿನ ಬಗ್ಗೆ ಮಾತಾಡೋಣ. ಅದುವೇ ಒತ್ತಡ. ಇದು ನಮ್ಮೆಲ್ಲರ ಮೇಲೂ ಒಂದಲ್ಲ ಒಂದು ರೀತಿ ಪರಿಣಾಮ ಬೀರ್ತಲೇ ಇರುತ್ತೆ. ಆದ್ರೆ ನಮ್ಮ ಜೀವನ ಶೈಲಿಯನ್ನ ಒಮ್ಮೆ ಸರಿಯಾಗಿ ನೋಡ್ಕೊಂಡ್ರೆ ಇದನ್ನು ಹೇಗೆ ಎದುರಿಸ್ಬೋದು ಅಂತ ಅರ್ಥ ಮಾಡ್ಕೊಳ್ಳೋಣ.
ಸರಿ, ಈ ಮಾತನ್ನೊಮ್ಮೆ ಗಮನಿಸಿ. ಡೇವಿಡ್ ಆಲೆನ್ ಅವ್ರು ಹೇಳೋದು, ಜನರು ಅನುಭವಿಸುವ ಹೆಚ್ಚಿನ ಒತ್ತಡಕ್ಕೆ ಕಾರಣ ಅವರ ಹತ್ತಿರ ಹೆಚ್ಚು ಕೆಲ್ಸ ಇರೋದ್ರಿಂದಲ್ಲ, ಬದಲಿಗೆ ಶುರು ಮಾಡಿದ್ದನ್ನ ಮುಗಿಸ್ದೇ ಇರೋದ್ರಿಂದ. ಅಂದ್ರೆ ನಮ್ಮ ಒತ್ತಡದ ಮೂಲ ಬರೀ ಬ್ಯುಸಿಯಾಗಿರೋದ್ರಲ್ಲಿಲ್ಲ, ಅದಕ್ಕಿಂತಲೂ ಆಳವಾದ ಕಾರಣಗಳಿವೆ ಅಲ್ವಾ?
ಹಾಗಿದ್ರೆ ನಾವು ಮೊದಲು ಮಾತಾಡ್ಬೇಕಾಗಿರೋದು ಆಧುನಿಕ ಒತ್ತಡದ ಸಾಂಕ್ರಾಮಿಕದ ಬಗ್ಗೆ. ಹೌದು, ಇದು ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಪ್ರತಿಯೊಬ್ಬರನ್ನೂ ಕಾಡ್ತಿರುವ ಒಂದು ದೊಡ್ಡ ಸಮಸ್ಯೆ.
ನೋಡಿ, ಇವತ್ತಿನ ಕಾಂಪಿಟೇಟಿವ್ ಜಗತ್ತಲ್ಲಿ ನಾವು ನಿರಂತರವಾಗಿ ಓಡ್ಲೇಬೇಕು, ಇದು ನಿಜ. ಆದೇ ಮೂಲಗಳ ಪ್ರಕಾರ ಈ ಒತ್ತಡಕ್ಕೆ ನಮ್ಮದೇ ಆದ ವಿಕೃತ ಜೀವನಶೈಲಿ ಕೂಡ ಒಂದು ಮುಖ್ಯ ಕಾರಣವಂತೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಇದು ನಮ್ಮ ನಿಯಂತ್ರಣದಲ್ಲಿಯೇ ಇರಬಹುದಾದ ಒಂದು ಅಂಶ.
ಹಾಗಾದ್ರೆ ಏನಿದು ವಿಕೃತ ಜೀವನಶೈಲಿ? ಇದರ ಅರ್ಥವೇನು? ನಮ್ಮ ಈ ಅಸ್ವಸ್ಥತೆ ಮತ್ತು ಒತ್ತಡದ ಹಿಂದಿರುವ ಆ ಮೂಲ ಕಾರಣಗಳನ್ನೇ ಈಗ ಒಂದೊಂದಾಗಿ ಬಿಡಿಸಿ ನೋಡೋಣ ಬನ್ನಿ. ಮೂಲಗಳ ಪ್ರಕಾರ ಈ ವಿಕೃತ ಜೀವನಶೈಲಿಗೆ 5 ಪ್ರಮುಖ ಕಾರಣಗಳಿವೆಯಂತೆ. ಮೊದಲನೇದು ನಮ್ಮ ಊಟ ತಿಂಡಿ ಸರಿಯಿಲ್ದಿರೋದು. ಎರಡನೇದು ಅಸ್ತವ್ಯಸ್ತವಾದ ದಿನಚರಿ. ಮೂರನೇದು ನಾವು ಯಾರ ಜೊತೆ ಸಮಯ ಕಳೆಯುತ್ತೇವೆಯೋ ಆ ಸಹವಾಸ. ಇಷ್ಟೇ ಅಲ್ಲ, ನಮ್ಮ ಹಿಡಿತವಿಲ್ಲದ ನಡವಳಿಕೆ ಮತ್ತು ಯಾವಾಗಲೂ ನಕಾರಾತ್ಮಕವಾಗಿ ಯೋಚನೆ ಮಾಡೋದು, ಇವೆಲ್ಲವೂ ಸೇರಿ ನಮ್ಮ ಮನಸ್ಸು ಮತ್ತು ಶರೀರ ಎರಡನ್ನೂ ಹಾಳ್ಮಾಡುತ್ತೆ.
ಮೊದಲು ಆಹಾರದ ಬಗ್ಗೆ ಮಾತಾಡೋಣ. ಕೆಲವು ಆಹಾರಗಳನ್ನ ತಾಮಸಿಕ ಅಂತ ಕರೆಯಲಾಗುತ್ತೆ. ಅಂದ್ರೆ ಹಳಸಾದ, ಸಂಸ್ಕರಿಸಿದ ಊಟ. ಇದು ನಮ್ಮಲ್ಲಿ ಜಡತ್ವ ಅಂದ್ರೆ ಸೋಮಾರಿತನವನ್ನ ತರುತ್ತೆ. ಇನ್ನೊಂದು ರಾಜಸಿಕ ಆಹಾರ, ಅಂದ್ರೆ ಹೆಚ್ಚು ಖಾರ, ಮಸಾಲೆ ಇರೋದು. ಇದು ನಮ್ಮನ್ನು ಚಂಚಲ ಮಾಡುತ್ತೆ, ಮನಸ್ಸಿನ ಸ್ಥಿರತೆಯನ್ನೇ ಕೆಡಿಸಬಹುದು ಅಂತ ಹೇಳಲಾಗುತ್ತೆ. ಇಲ್ಲಿರೋ ಹೋಲಿಕೆಯನ್ನೊಮ್ಮೆ ನೋಡಿ. ಒಂದು ಕಡೆ ಕೆಟ್ಟ ಸಹವಾಸ ನಮ್ಮನ್ನ ಸರಿಯಾದ ದಾರಿಯಿಂದ ತಪ್ಪಿಸಿ ಮಾನಸಿಕವಾಗಿ ದುರ್ಬಲರನ್ನಾಗಿ ಮಾಡುತ್ತೆ. ಇನ್ನೊಂದು ಕಡೆ ಒಳ್ಳೆಯ ಸಹವಾಸ ನಮ್ಮ ಮಾನಸಿಕ ಶಕ್ತಿಯನ್ನ ಕಾಪಾಡುತ್ತೆ, ನಮ್ಮ ಗಮನ ಬೇರೆ ಕಡೆ ಹೋಗದಂತೆ ನೋಡ್ಕೊಳ್ಳುತ್ತೆ. ಇದು ನಮ್ಮ ದೃಷ್ಟಿಕೋನವನ್ನ ಬದಲಾಯಿಸೋದು ಮಾತ್ರ ಅಲ್ಲ, ಜೀವನಕ್ಕೊಂದು ಗುರಿಯನ್ನ ಕೂಡ ಕೊಡುತ್ತೆ. ಆಮೇಲೆ ಬರುತ್ತೆ ಇವತ್ತಿನ ಅತಿ ದೊಡ್ಡ ಸಮಸ್ಯೆ, ಸ್ಮಾರ್ಟ್‌ಫೋನ್. ಇದು ಒಂದು ಚಟವಾಗ್ಬಿಟ್ಟಿದೆ ಅಲ್ವಾ? ಯಾವಾಗ್ಲೂ ಅದರಲ್ಲೇ ಮುಳುಗಿದ್ರೆ ನಮ್ಮ ಜೀವನ ಶೈಲಿ, ನಮ್ಮ ಮಾನಸಿಕ ಸಮತೋಲನ ಎಲ್ಲದರ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತೆ. ಕೊನೆಗೆ ನಮ್ಮ ಜವಾಬ್ದಾರಿಗಳನ್ನೇ ಮರ್ತ್ಬಿಡ್ತೀವಿ. ಹೀಗೆ ಈ ಎಲ್ಲಾ ಕೆಟ್ಟ ಅಭ್ಯಾಸಗಳು ಸೇರಿ ಒಂದು ವಿಷವರ್ತುಲವನ್ನ, ಅಂದ್ರೆ ಒಂದು ವಿಶಸ್ ಸರ್ಕಲ್ ಅನ್ನ ಸೃಷ್ಟಿ ಮಾಡ್ತವೆ. ಇದ್ರಲ್ಲಿ ಸಿಕ್ಕಿ ಹಾಕೊಂಡ್ರೆ ನಮ್ದೇ ತಪ್ಪು, ನಮ್ದೇ ಕೆಟ್ಟ ಗುಣಗಳಲ್ಲಿ ಮುಳುಗಿ ಹೋಗ್ತೀವಿ. ಇದ್ರಿಂದ ಹೊರಗ್ಬರೋದು ತುಂಬಾನೇ ಕಷ್ಟ. ಜೊತೆಗೆ ಹತಾಶೆಯೂ ಶುರುವಾಗತ್ತೆ.
ಸರಿ, ಇಷ್ಟೊತ್ತು ಸಮಸ್ಯೆ ಬಗ್ಗೆ ಮಾತಾಡಿದ್ವಿ. ಈಗ ಪರಿಹಾರದ ಕಡೆ ಗಮನಹರಿಸೋಣ. ಒತ್ತಡವಿಲ್ಲದ ಜೀವನವನ್ನ ಹೇಗೆ ಕಟ್ಟಿಕೊಳ್ಳಬಹುದು? ಅದಕ್ಕೊಂದು ತುಂಬಾ ಸರಳವಾದ ನೀಲನಕ್ಷೆ ಇದೆ, ನೋಡೋಣ ಬನ್ನಿ. ಹಾಗಿದ್ರೆ ಪರಿಹಾರವೇನು? ಇಲ್ಲಿ 4 ಸುಲಭವಾದ ಸ್ಟೆಪ್ಸ್ ಇದೆ. ಮೊದಲನೇದು, ನಮ್ಮ ಊಟ ತಿಂಡಿಯನ್ನ ಸರಿ ಮಾಡ್ಕೊಳ್ಳೋದು. ಎರಡನೇದು, ನಮ್ಮ ದಿನಚರಿಯನ್ನ ಒಂದು ಶಿಸ್ತಿಗೆ ತರೋದು. ಇದರಿಂದ ಒಂದು ಸಮಾಧಾನ, ಒಂದು ಉದ್ದೇಶ ಸಿಗುತ್ತೆ. ಮೂರನೇದು, ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನ ರೂಢಿಸ್ಕೊಳ್ಳೋದು. ಮತ್ತು ಕೊನೆಯದಾಗಿ ಬೇರೆಯವರಿಗೆ ಸಹಾಯ ಮಾಡೋದು. ಇದ್ರಿಂದ ಸಿಗೋ ಒಂದು ಭಾವನಾತ್ಮಕ ತೃಪ್ತಿ ಇದೆಯಲ್ಲ, ಅದು ಅದ್ಭುತ. ಜಿಗ್ಗಿ ಮಾರ್ಲಿ ಹೇಯ್ದ ಈ ಮಾತು ಇದಕ್ಕೆ ಪಕ್ಕಾ ಸರಿಹೊಂದುತ್ತ. ಏನಾದ್ರೂ ಒಂದು ಪ್ರೊಡಕ್ಟಿವ್ ಆಗಿ ಮಾಡೋದು ನಮ್ಮ ಭಾವನಾತ್ಮಕ ಒತ್ತಡವನ್ನ ಕಡಿಮೆ ಮಾಡೋಕೆ ಒಂದು ಉತ್ತಮ ದಾರಿ. ನಮ್ಮ ಮನಸ್ಸನ್ನ ಏನಾದ್ರೂ ಒಂದು ಒಳ್ಳೆ ಕೆಲ್ಸದಲ್ಲಿ ತೊಡಗಿಸ್ಬೇಕು. ಅಂದ್ರೆ ಸುಮ್ನೆ ಕೂರ್ದೆ ಏನಾದ್ರೂ ಮಾಡ್ತಾ ಇದ್ರೆ ಒತ್ತಡ ತನ್ನಿಂದ ತಾನೇ ಕಮ್ಮಿಯಾಗತ್ತೆ. ಆದ್ರೆ ಒಂದು ನಿಮಿಷ, ಇಷ್ಟೆಲ್ಲ ಮಾಡಿದ್ರೂ ಒತ್ತಡ ಕಡಿಮೆ ಆಗಿಲ್ಲ ಅಂದ್ರೆ? ಕೆಲವೊಂದ್ಸಾರಿ ಸಮಸ್ಯೆ ನಮ್ಮ ಅಭ್ಯಾಸಗಳಲ್ಲಿ ಮಾತ್ರ ಇರೋದಿಲ್ಲ, ಅದು ಇನ್ನೂ ಆಳವಾಗಿ ಬೇರೂರಿರುತ್ತೆ. ಆಗೇನ್ ಮಾಡೋದು? ಸರಿ, ಈಗ ನಾವು ಕೇವಲ ದೈನಂದಿನ ಅಭ್ಯಾಸಗಳನ್ನ ಮೀರಿ ಯೋಚಿಸೋಣ. ಸಮಸ್ಯೆ ತುಂಬಾ ಆಳವಾಗಿದ್ದಾಗ, ಅಂದ್ರೆ ನಿರಂತರ ಒತ್ತಡ, ನಿರಾಶೆ ಕಾಡ್ದಾಗ, ಅದಕ್ಕೂ ಕೆಲವು ಗಹನವಾದ ಪರಿಹಾರಗಳನ್ನ ಸೂಚಿಸಲಾಗಿದೆ.
ಇಂತಹ ಆಳವಾದ ಸಮಸ್ಯೆಗಳಿಗೆ 2 ಪ್ರಮುಖ ಪರಿಹಾರಗಳಿವೆ. ಒಂದು, ಸ್ವಾಧ್ಯಾಯ, ಅಂದ್ರೆ ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುವಂತಹ ಒಳ್ಳೊಳ್ಳೆ ಪುಸ್ತಕಗಳನ್ನ ಓದೋದು. ಇನ್ನೊಂದು ಸತ್ಸಂಗ, ಅಂದ್ರೆ ಜ್ಞಾನಿಗಳ, ಸಜ್ಜನರ ಜೊತೆ ಸಮಯ ಕಳೆಯೋದು.
ಮಂತ್ರಗಳನ್ನ ಹೇಳೋದು, ತಪಸ್ಸು ಮಾಡೋದು, ಇವಿಗಳ ಜೊತೆಗೆ ಈ ಸ್ವಾಧ್ಯಾಯ ಮತ್ತು ಸತ್ಸಂಗ ಸೇರಿದಾಗ ನಮ್ಮ ಮನಸ್ಸಿನ ಆಳದಲ್ಲಿರೋ ಕೆಟ್ಟ ಸಂಸ್ಕಾರಗಳ ಬೇರುಗಳೇ ನಾಶವಾಗುತ್ತೆ ಅಂತ ಹೇಳಲಾಗುತ್ತೆ. ಅಂದ್ರೆ ಸಮಸ್ಯೆಯನ್ನ ಮೇಲ್ನೋಟಕ್ಕೆ ಅಲ್ಲ, ಅದರ ಮೂಲದಿಂದಲೇ ತೆಗೆದುಹಾಕೋ ಪ್ರಯತ್ನ ಇದು.
ಈಗ ನಾವು ಈ ವಿಶ್ಲೇಷಣೆಯ ಅತ್ಯಂತ ಪ್ರಮುಖವಾದ ತಾತ್ವಿಕ ಭಾಗಕ್ಕೆ ಬಂದಿದ್ದೇವೆ. ಕೆನೆತ್ ಬೋವಾ ಅವರ ಮಾತಿನೋಡಿ. ನಮ್ಮ ಜೀವನದ ಹೆಚ್ಚಿನ ಒತ್ತಡಕ್ಕೆ ಕಾರಣ ಎಲ್ಲವನ್ನೂ ನಾವೇ ಕಂಟ್ರೋಲ್ ಮಾಡಬೇಕು ಅನ್ನೋ ನಮ್ಮ ಹಠ. ಆದ್ರೆ ನಾವು ಮಾಡ್ಬೋದಾದ ಒಂದೇ ಕೆಲ್ಸ ಅಂದ್ರೆ ದೇವರ ಕೃಪೆಗೆ ಸಂಪೂರ್ಣವಾಗಿ ಶರಣಾಗೋದು.
ಹಾಗಿದ್ರೆ ಒಂದು ಕ್ಷಣ ಯೋಚನೆ ಮಾಡಿ. ಒತ್ತಡದಿಂದ ನಿಜವಾದ ಮುಕ್ತಿ ಸಿಗೋದು ಎಲ್ಲವನ್ನೂ ನಮ್ಮ ಹಿಡಿತಕ್ಕೆ ತಗೊಳ್ಳೋದ್ರಿಂದ ಅಲ್ಲ, ಬದಲಿಗೆ ಆ ಹಿಡಿತವನ್ನ ಸೌಮ್ಯವಾಗಿ ಬಿಟ್ಟುಕೊಡೋದ್ರಿಂದ ಇರಬಹುದೇ? ಇದೊಂದು ನಿಜಕ್ಕೂ ಆಳವಾಗಿ ಯೋಚನೆ ಮಾಡಬೇಕಾದ ಪ್ರಶ್ನೆ.